ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಸ್ಟೇಜಿನ ತುಂಬ ಓಡಾಡಿ ಅನತಿದ್ದಿ ನನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ.
ಅಯ್ಯೋ ಹರಿತ್ರೋ, ನನ್ ಪುಸ್ತಕ ಹರಿತ್ರೋ.
ಮುರಿತ ನನ್ನ ಪೆನ್ನಿನ ತುದಿನ ಮುರಿತ.
ಅಯ್ಯೋ ಮೂಳ, ನಿನ್ನ ಕಣ್ಣಲ್ಲಿ ಕಾಣಿಸ್ತಾವಿಲ್ಲ, ಹಂಗ ಬಂದು ಹಾಯ್ತಿಯಲ್ಲ. ಅಲ್ಲ, ಒಂದು ಸರ್ತಿನೂ ನನ್ನ ಪುಸ್ತಕ ಮೇಲ ಪೆನ್ನ ಮೂಡ್ಸಿರ್ಲಿಲ್ಲ. ಅಂತ ಪುಸ್ತಕನ
ನೀನೇನ್ ಮುಡ್ಸಿದೆ ಪೆನ್ನ? ಪುಸ್ತಕ ಪೆನ್ ಇದ್ರಲ್ಲ ಮೂಡ್ಸ್ಕೊಳಕ.
ಏ ಏನಂದೆ?
ನಾನೇನಂದ್ರಿ ಅಲ್ರಿ, ನನ್ ಪುಸ್ತಕ ಹೊಸ, ನನ್ನ ಪುಸ್ತಕ ಹೊಸ ಅಂತ ಹೇಳಿ ಬಾಯ್ ಬಡ್ಕೊಳಕತ್ರಿ ಅಲ್ಲ. ನಮ್ದೇನ್ ಪುಸ್ತಕದಾಗ ಪೆನ್ ಗೀಸ್ ಬಾಸ್ ಗೀಸ್ ಬಾಸ್ ಹಾಕಿ ಹಳೇದಾಗೈತೆ ಮಾಡ್ರಿ ಅಲ್ಲ. ಹೊಸ ಹೊಸದ್ರಿ, ಇನ್ನು ಒಂದು ಪುಸ್ತಕದ ಮೇಲೆ ಈ ಪೆನ್ನ ಇಟ್ಟಿಲ್ಲ.
ಅಯ್ಯೋ ನನ್ನ ಚಂದ್ರಮ್ಮ, ಅದೆಷ್ಟು ವರ್ಣನೆ ಮಾಡಿ ಹೇಳ್ತಾ ಇದೆಯಲ್ಲ, ಒಂದು ಸರ್ತಿನೂ ನನ್ನ ಪೆನ್ನ ಮೂಡ್ಸಿಲ್ಲ ಅಂತೇಳಿ. ನೀನು ಪೆನ್ ಒಳಗ ಮಸಿ ಇದ್ರ ಮೂಡ್ಬೇಕಲ್ಲ ನನ್ನ ಪೆನ್ನ.
ಏ ಹುಡುಗಿ, ನನ್ನ ಪೆನ್ ಮುರಿದಿರ್ಬೇಕ, ಆದ್ರೆ ನನ್ನ ಪೆನ್ನಿನೊಳಗೆ ಕಡ್ಡಿ ಮುರಿದಂತ ತಿಳ್ಕೊಂಡೇನ? ನಿನ್ನಂತ ಪುಸ್ತಕ ಒಂದ್ ದಿನಕ್ಕೆ 7-8 ಗೀಜಿ ಗೀಜಿ ಹೋಗತೈತೆ, ಅಷ್ಟು ಪವರ್ಫುಲ್ ಕಡ್ಡೈತೆ ನಂದ.
ಅಯ್ಯೋ ನನ್ನ ರೂಮ, ಅದೆಷ್ಟು ಹೇಳಕತ್ತೀಯಲ್ಲ ನಿನ್ನ ವರ್ಣನೆ ಮಾಡಿ ನಿನ್ನ ಪೆನ್ನಿನ ಬಗ್ಗೆ. ಒಮ್ಮೆ ಅಲ್ಲ ತೋರ್ಸ ನಿನ್ನ ಪೆನ್ ಎಂತದೈತಿ.
ನೀ ತಪ್ಪು ತಿಳ್ಕೊಂಡೆ ನನ್ನ ಚಿನ್ನ. ನನ್ನ ಪೆನ್ 10 ಸಲ ನೆಲಕ್ಕಾಗಿ ಕೊತ್ತರು ಮಸಿಲಿ ಕೀಸಾಗಿ ಪಾಯಿಂಟ್ ಚಾಟಕೊಂತ ಕಡ್ಡಿನ ಅಲ್ಲ.
ಹಂಗಾದ್ರ ತೋರ್ಸ್ ನೋಡೋಣ ನಿನ್ನ ಪೆನ್ನ.
ತೋರ್ಸ ಬಿಡ್ತೀನಿ ಬಾ ಬಾ.
ಆದ್ರ ನಿನ್ನ ಪೆನ್ನು ಹಗಲಿ ಮೂಡಂಗಿಲ್ಲ, ಓನ್ಲಿ ರಾತ್ರಿ ಕಾಣಿಸ್ತೈತ ನಿನ್ನ ಪೆನ್ನ.
ಮೂಡ್ತೈತೆ ಚಿನ್ನ. ನಿಮ್ಮ ಅಪ್ಪ ಅದಾನಂತೀಯಲ್ಲ, ಒಂದ್ ವೇಳೆ ನಿನ್ನ ಪೆನ್ ನನ್ನ ಪೆನ್ ಇಟ್ಟು ಬರ್ದಿದ್ ನೋಡಿ, ಇದು ಯಾರ್ದವ ಕಡ್ಡಿ ಅಂತ ನಿನ್ನ ಬೈಬಾರ್ದು ನೋಡ. ಅದಕ್ಕ ರಾತ್ರಿ ಬರ್ಕೊಂಡೆ.
ಹೌದೇನಾ ಪ್ರೀತಿ, ನಂಗೆ ಗೊತ್ತಾಗ್ಲಿಲ್ಲ. SSC ನಿನ್ನ ಬಗ್ಗೆ ನಂಗ ಇಷ್ಟೊಂದು ಗೊತ್ತಾಗ್ಲಿಲ್ಲ ನೋಡು. ಹಂಗಾದ್ರ ಒಮ್ಮೆ ತೋರ್ಸು ನಿನ್ನ ಕಡ್ಡಿನ, ನೋಡ್ತೀನಿ ಅದೆಷ್ಟು ಚಲೋ ಐತಿ ಅಂತ.
ಯಾಕ ಬರ್ಕೋತಿಯನ?
ಬರ್ಕೋಬೇಕಂತ ಕೇಳಕತ್ತೀನಿ ನಿನ್ನ ಕಡ್ಡಿನ, ಇಲ್ಲಾಂದ್ರ ನಾನ್ಯಾಕೆ ಕೇಳ್ತಿದ್ನೋ ನಿನ್ನ ಕಡ್ಡಿನ.
ಹೌದಾ ಹೌದಾ?
ಹೌದಾ, ಕೊಡ್ತೀನಿ ನನ್ನ ಕಡ್ಡಿನ. ಆದ್ರ ಒಂದ್ ಮಾತ,
ಏನದ?
ಕೈಯಾಗ ಕಡ್ಡಿ ಸಿಕ್ಕತ್ತಂತೇಳಿ ಪಟ್ ಅಂತ ಕಾಪಿ ತೆಗದ ಕಚ್ಚಾ ಕಾಪಿ ಮೇಲೆ ಮುಟ್ಸುದಲ್ಲ ನನ್ನ ಈ ಕಡ್ಡಿನ.
ಕಚ್ಚ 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 ಗೀಚಂಗಿಲ್ಲ ನಿನ್ನ ಕಡ್ಡಿನ. ಸಾವಕಾಶ ಬರ್ಬಿಡ್ತೀನಿ ನಿನ್ನ ಕಡ್ಡಿನ.
ಮೂನ್ ಸೇವಂತಿ ತಗೋ ನನ್ನ ಕಡ್ಡಿನ.
ಅಲ್ಲ, ಈ ಕಡ್ಡಿ ನೋಡಿದ್ರ ಈ ಕಡ್ಡಿ ಒಳಗ ಮಸಿನ ಇದ್ದಂಗಿಲ್ಲ. ಅದೆಷ್ಟು ವರ್ಣನೆ ಮಾಡಿ ಹೇಳಕತ್ತಿಲ್ಲ. ಒಂದ ಒಂದು ಪೇಜ್ ಬರೆದ್ ಬಿಟ್ನಂದ್ರ ನೀನು ಕಡ್ಡಿ ಒಳಗಿನ ಮಸಿನ ಖಾಲಿ ಆಗ ಹೋಗುತ್ತ.
ತಪ್ಪು ತಿಳ್ಕೊಂಡೆ ನನ್ನ ಚಿನ್ನ, ನೀನ್ ಒಂದ್ ಪೇಜ್ ಅಲ್ಲ, ನಿನ್ ಕಾಪಿ ಒಳಗೆ ಎಷ್ಟು ಪೇಜ್ ಅದಾವು ಅಷ್ಟು ಬರ್ಕೋ. ಅದ್ರ ಮಸಿ ಆದ್ರ ಜಾತಿನ ಅಲ್ಲ.
ಅಲ್ಲ, ಇರೋದು ಒಂದು ಚೋಟ್ ಐತಿ, ಈ ಇರೋದು ನಿನ್ನ ಕಡ್ಡಿ. ಅಲ್ಲ, ಇಷ್ಟು ಬಗ್ಗೆ ಹೇಳಕತ್ತಿಲ್ಲ ನಿನ್ನ ಕಡ್ಡಿ ಬಗ್ಗೆ. ನೋಡು, ನಿನ್ನ ಕಡ್ಡಿ ನೋಡಿ ನೋಡಿ ಸಾಕಾಗ್ ಹೋಯ್ತು ನನಗ.
ನನ್ನ ಕಡ್ಡಿ ಬಗ್ಗೆ ಚೋಟ ಅಲ್ಲ, ಮೂರ್ ಸುತ್ತು ಸುತ್ತಿನ ತೋರಿಸ್ಲೇನ?
ಮೂರು ಸುತ್ತು ತೋರ್ಸೋದು ನನಗ್ ಬೇಕಾಗಿಲ್ಲ ಚಲುವ.
ಹುಡ್ದಾರ ಹುಡ್ದಾರ, ನೀ ಏನದ ತಿಳ್ಕೊಂಡಿ?
ನೋಡು, ನನಗ ತುಂಬಾ ಹೊತ್ತಾಯ್ತು, ನಾ ಇನ್ನು ಬರ್ಲಾ?
ಮೇಡಮ್ ಮಾರ ಕಂಡು ಬರ್ಕೊಂಡು ನೋಡೋಣ, ಕಂಡು ಬರ್ಕೊಂಡು ನೋಡೋಣ.
ನಡುವೂರಾಗ ಕಟಕರ ತನ್ನ ಬಿಡುವುದಿಲ್ಲ, ಬಿಟ್ಟರೆ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ. 1 2 3.
ಏ ಸೇವಂತಿ, ನಾ ಏನ್ ಬರ್ಲ್ಯಾ?
ಈ ಊರದೊಳಗೆ ಕಣ್ಣರ ಕಾಣ್ತೈತಿ ಅಂತೀನಿ.
ಬಂದಾಳ ಆಗಕ ಕರಿತಾಳ ಹೊಲಕ, ಬಂದಾಳ ಆಗಕ ಕರಿತಾಳ ಹೊಲಕ, ಕಟ್ಟಾಳ ಎಂಟಕ್ಕೆ ಕೊಟ್ಟಾಳ ಎಂಟಕ್ಕೆ.
ಗೆಳೆಯ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೈತ ಗೆಳೆಯ ನಿನ್ನ ಚಿಂತ್ಯಾಗ, ನನ್ನ ಸಂತಿ ಹಾಳು ಜೀವ ಉಳಿದೈತಿ. ಕಣ್ಣರು ಕಾಣ್ತಾವಿಲ್ಲ, ಹಂಗ ಬಂದ್ಬಿಡ್ತಾರಲ್ಲ ಮೈ ಮೇಲ.
ಅಬ್ಬಾಬಾಬಾಬಾಬಾ, ಏನ್ ವಿಚಿತ್ರ ಐತ್ರಿ ಈಗಿನ ಕಲಿಗಾಲ ಅಂತೀನಿ. ಅಲ್ರಿ, ಬಡ್ರ ಮಕ್ಕಳ ಎದ್ರಿ ಬಂದ್ರ ಸಾಕ್ರಿ, ಅಡ್ಡ ಕಾಲ್ ಕೊಟ್ಟು ಕಡಿಮೆ ಬಿಡ್ತಾರ. ಅದ್ರಾಗ ಅಂತೂ ಇತ್ತೀಚೆಗೆ ಎಸಿಡೆಂಟ್ ಅಂತೂ ಏನಾಗ್ಬಿಡ್ತಾರೆ ಅಂತೀನಿ. ಮೊನ್ನೆ ಹಿಂಗಾತ್ರಿ, ಬಿಜಾಪುರ ಎಕ್ಸ್ಪ್ರೆಸ್ ಜಡ್ರಾಮಕುಂಟಿ ಎಕ್ಸ್ಪ್ರೆಸ್ ಒಂದಕ್ಕೊಂದು ಡಿಕ್ಕಿ ಹೊಡೆದ ಎರಡಕ್ಕೂ ಹೆಡ್ಲೈಟ್ ಹೊಡೆದು ಬಿಟ್ಟಾರಿ, ಎರಡಕ್ಕೂ ಹೆಡ್ಲೈಟ್ ಹೊಡೆದು ಬಿಟ್ಟಾವ. ಹೆಡ್ಲೈಟ್ ಅಷ್ಟೇ ಅಲ್ರಿ, ಬುಡುಕಿಲ್ಲ ಹೇಳ್ತಾ ಕಟ್ಟಾಗಿ ಲೀಕೇಜ್ ಆಗಿ ತಟ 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 ಅಂತ ಸೊರಕತ್ತಿ. ನಾವೇನು ಸದ್ಯಕ್ಕ ಅಂತ ಬಸ್ಸಿಗೆ ಹೊಡೆದಂಗ ಕಾಣೋದಲ್ಲ. ನಾವು ಹೊಡೆದ್ರ ಸ್ಪೀಡ್ ನೋಡಿದ್ರ ಯಾವ್ದೋ ಮಾರುತಿ ಕಾರಿಗೆ ಹೊಡೆದಂಗ ಕಾಣ್ತೇವೆ. ಸದ್ಯಕ್ಕೆ ಮಕ ನೋಡ್ಲಾರ್ದ ನಾವಿನ್ ಜಾಗ ಖಾಲಿ ಮಾಡುದು ಬಾಳ ಹೊತ್ತು ಅನ್ಸುತ್ತೆ.
ಏ PUC ಬಾಯಿಲೆ,
ಬಂತ್ರಪ್ಪ ನಮ್ ಕುತ್ತಿಗೆ ಮೂರ್ ಮಾಳ ಹಗ್ಗ. ಹೆಂಗ್ ಮಾಡಿದ್ರಪ್ಪ ಈಗ? ಈ ಹುಡಿ ನೋಡಿದ್ರ ಬಾಳ ಸ್ಟ್ರಾಂಗ್ ಇದ್ದಂಗ ಕಾಣ್ತೈತಿ. ಈಗಿನ ಕೇಳಿದ ಹೆಂಗ್ ಮಾಡಪ್ಪ ಈಗ?
ಅತ್ತಾಗ ಹೊಳ್ಳಿ ಯಾಕೆ ಮಾತಾಡ್ತಿ? ಇತ್ತಾಗ ಹೊಳ್ಳಿ ಸ್ವಲ್ಪ ಮಾತಾಡು, ನಿನ್ನ ಮಾರಿ ನೋಡ್ತೀನಿ.
ತಂದೆ ಮಾರುತೇಶ್ವರ, ಹುಡಿ ನೋಡಿದ್ರ ಬಾಳ ಸ್ಟ್ರಾಂಗ್ ಇದ್ದಂಗ ಅಂತ. ಈಗಿನ ಕೇಳಿಂದ ನೀನು ನಾನು ಕಾಪಾಡ್ಬೇಕಪ್ಪ ತಂದೆ.
ಏ PUC ಏನನ್ನಾಗತ್ತಿ? ಅದನ್ನ ಬಿಡಿಸಿ ಹೇಳಲ್ಲ ಸ್ವಲ್ಪ.
ಅಲಾ ನನ್ನ ಕಳ್ಳಿ, ನೀ ನಾನು ಮಾತಿನ ಮಳ್ಳಿ. ಏ ಸೇವಂತಿ,
ಏ PUC, ನಿನ್ನ ಕಣ್ಣು ಕಾಣಂಗಿಲ್ಲೇನ?
ಯಾಕೆ ಹೊಡೆದು ಹೆಣ್ಣು ಹ್ಯಾಟಿ ಹೆಡ್ಲೈಟ?
ಮತ್ತ ನಿನ್ನ ಹೆಡ್ಲೈಟ್ ಹೊಡ್ದ ಅಂತ ಬಂದ ನನಗೆ ಹಾಯಾಕತ್ತಿ. ಅದ ಸೀದಾ ಇತ್ತು ಅಂದ್ರೆ ನೀ ಯಾಕೆ ನಾನು ಬಂದು ಹಾಯ್ತಿದ್ದಿ?
ಅಲ್ಲ ಸೇವಂತಿ, ನಿನಗ ಹಾಸಿಗೆ ಬಾಕಿ ಹೊತ್ತು ಹೊತ್ತಾಗಿಲ್ಲ ನಿನಗ?
ಅಲ್ಲ, ನಿನಗೂ ಗೊತ್ತಾಗಂಗಿಲ್ಲ ಹೆಂಗಸರು ಗಾಡಿ ಮೇಲೆ ನಿಂತಾರ ಡಿಕ್ಕಿ ಹೊಡಿಬಾರ್ದು ಅಂತ, ಹಂಗ ಮೈ ಮೇಲೆ ಬರ್ತೀಯಲ್ಲ ಮತ್ತ. ನೋಡು, ನನಗ ಶಾಲಿಗೆ ಹೋಗಕ ಹೊತ್ತಾಗುತ್ತ, ನಾನೇನು ಬರ್ಲಾ?
ಆತ ನಿನ್ನ ನನ್ನ ಎಳೆ ವಯಸ್ಸಿನ ಪೀಸ, ನಾ ಹೊಡಿತೀನಿ ಹುಡುಗಿ ನಿನಗೊಂದ ಡ್ಯಾಸ, ನೀ ಮನಸ್ಸಿಗೆ ಒಂದು ಸಮಾಧಾನ ಹಂಗ ಕೊಟ್ಟ ಬರೋ ಒಂದು ಕಿಸ. ಬಾರೇ ನನ್ನ ಚೆಲುವಿನ ಚಿತ್ತಾರ ಚೆಲುವೆ.
ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಲ್ಲ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಸ್ಟೇಜಿನ ತುಂಬ ಓಡಾಡಿ ಅನತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಗುಲಾಬಿ ಹೂವ ಮನಗಂಡ ನೋವ.
ಆಯ್ತು ಸರ್, ಹೋಗೋಣ.
ನಾನ್ ಹೋಗ್ಬರ್ತೀನಿ, ಸಾಲಿಗೆ ಹೊತ್ತಾಗತ್ತೆ.
ಹಾ ಸರಿ, ಹೋಗೋಣ ನೋಡಿ.